ಎಸ್, ನಾನು ಪಬ್ಲಿಕ್ ರಿಯಾಕ್ಷನ್ಸ್, ಈಗ ಒಬ್ರು ಆಟೋ ಡ್ರೈವರ್ ಸಿಕ್ಕಿದ್ದಾರೆ. ಸೊ ಇಲ್ಲಿ ಅವರು ರೆಗ್ಯುಲರ್ ಆಗಿ ಇಲ್ಲೇ ಆಟೋ ಓಡಿಸೋದು. ಸೊ ಅವರನ್ನ ಕೇಳುವಂತಹ ಪ್ರಯತ್ನ ಮಾಡ್ತೀನಿ. ಈ ಮೊದಲು ಅಂದ್ರೆ ಸರ್ಕಾರ ಆದೇಶವನ್ನ ಹೊರಡಿಸೋಕ್ಕಿಂತ ಮೊದಲು ಇಲ್ಲಿ ನಾಮಫಲಕಗಳು ಹೇಗಿತ್ತು, ಇವಾಗ ಏನಾಗಿ ಬದಲಾವಣೆ ಆಗಿದೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ಕಾರ ಮೇಡಮ್. ನನ್ನ ಹೆಸರು ಸೈಯದ್ ಅಕ್ಬರ್ ಅಂತ.
ಓಕೆ, ನೀವು ರೆಗ್ಯುಲರ್ ಆಗಿ ಇಲ್ಲಿ ಓಡಾಡ್ತೀರಾ ಅಲ್ವಾ?
ಹಾಂ, ಓಡಾಡ್ತೀನಿ ಮೇಡಮ್.
ಸೊ ಕನ್ನಡ ನಾಮಫಲಕವಾಗಿ ಬದಲಾವಣೆ ಮಾಡಲೇಬೇಕು ಅಂದ್ರೆ ಕಡ್ಡಾಯವಾಗಿ ಕನ್ನಡ ನಾಮಫಲಕವನ್ನ ಹಾಕ್ಲೇಬೇಕು ಅಂತ ಸರ್ಕಾರ ಆದೇಶವನ್ನ ಹೊರಡಿಸಿತ್ತು.
ಹೌದು,
ನೀವು ಈ ಮೊದಲು ಇಲ್ಲಿ ಓಡಾಡೋದಕ್ಕೂ ಈಗ ಓಡಾಡುವಾಗ ನೋಡೋದಕ್ಕೂ ಶಾಪ್ಸ್ ನೇಮ್ಸ್ ಅಲ್ಲಿ ಚೇಂಜಸ್ ಕಾಣಿಸ್ತಾ ಇದೆಯಾ?
ಈಗ ಬದಲಾವಣೆ ಆಗಿದೆ ಮೇಡಮ್.
ಆಗಿದೆಯಾ?
ಈಗ ಸ್ವಲ್ಪ ಬದಲಾವಣೆ ಆಗಿದೆ, ಬಟ್ ಪರವಾಗಿಲ್ಲ.
ಹಾ, ಎಲ್ಲ ಹಾ ಹಾ ಹೇಳಿ.
ಅಷ್ಟೊಂದು ಏನಿದಿಲ್ಲ, ಈಗ ಜಾಸ್ತಿ ಏನಿಲ್ಲ, ಸ್ವಲ್ಪ ಇದಾಗಿದೆ. ಸೊ ಇನ್ನೂ ಸ್ವಲ್ಪ ಬದಲಾವಣೆ ಮಾಡಬೇಕು, ಬಟ್ ಪರವಾಗಿಲ್ಲ ಈಗ.
ಮಾಡ್ಬೇಕು. ಬರೀ ಇಂಗ್ಲಿಷ್ ಅಲ್ಲೇ ನೇಮ್ ಇರುವಂತಹ ಬೋರ್ಡ್ ನನ್ಗಂತೂ ಈಗ ಒಂದ್ ರೌಂಡ್ ಹಾಕೊಂಡ್ ಬಂದೆ, ಎಲ್ಲೂ ಕಾಣಿಸ್ತಿಲ್ಲ. ಸೊ ನಿಮಗೆ ಕಣ್ಣಿಗೆ ಬಿದ್ದಿರೋದು ಏನಾದ್ರೂ ಇದೆನಾ? ಅಂದ್ರೆ ಕನ್ನಡದಲ್ಲೂ ಇದೆ, ಇಂಗ್ಲಿಷ್ ನಲ್ಲೂ ಇದೆ.
ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ.
ಈ ಮೊದಲು ಈ ಚರ್ಚ್ ಸ್ಟ್ರೀಟ್, MG road ಎಲ್ಲ ಸಿಕ್ಕಾಪಟ್ಟೆ ಇಂಗ್ಲಿಷ್ ನಾಮ.
ಇಲ್ಲ, ಇದಿಲ್ಲ, ಸಿಕ್ಕಾಪಟ್ಟೆ ಇಂಗ್ಲೀಷ್ ಇತ್ತು ಜಾಸ್ತಿ. ಇದು ಕನ್ನಡನೇ ಯಾರೂ ಇದು ಮಾಡ್ತಾ ಇದ್ದ ಭಾಳ ಇದು ಮಾಡ್ತಾ ಇದ್ದಿಲ್ಲ.
ಓಕೆ,
ಈಗ ಪರವಾಗಿಲ್ಲ. ಈಗ ಎಲ್ಲ ಆದಷ್ಟು ಅಂಗಡಿಗಳಲ್ಲೆಲ್ಲ ಬಟ್ ಕನ್ನಡ ಎಲ್ಲ ಯೂಸ್ ಮಾಡಿದ್ದಾರೆ. ಇಂಗ್ಲೀಷ್ ಇದೆ, ಕನ್ನಡನೂ ಇದೆ.
ಇಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಕನ್ನಡ ಬಂದ್ರು ಕೂಡ ಕನ್ನಡ ಮಾತಾಡೋದಿಲ್ಲ. ನಿಮಗೆ ಈಗ ಪ್ಯಾಸೆಂಜರ್ ಸಿಗ್ತಾ ಇರ್ತಾರೆ, ಹೇಗೆ ಕನ್ನಡದಲ್ಲಿ ಮಾತಾಡ್ತಾರಾ, ಬರೀ ಇಂಗ್ಲಿಷ್ ನಲ್ಲೇ ಮಾತಾಡ್ತಾರಾ, ಹೇಗೆ?
ಹೌದು. ಇಲ್ಲ, ಇಲ್ಲಿ ಪ್ಯಾಸೆಂಜರ್ಸ್ ಮೇಡಮ್ ಎಲ್ಲ ಥರ ಬರ್ತಾರೆ. ಯಾಕಂದ್ರೆ ನೋಡಿ, ಕನ್ನಡ ಇಲ್ಲಿ 90%, 80% ಬಂದ್ಬಿಟ್ಟು ಯಾರು ಕನ್ನಡ ಗೊತ್ತಿರಲ್ಲ, ಗೊತ್ತಿರೋದೇ ಇಲ್ಲ.
ಗೊತ್ತಿರೋದೇ ಇಲ್ಲ. ಗೊತ್ತಿದ್ರು ಕೆಲವ್ರು ಮಾತಾಡೋದಿಲ್ಲ.
ಎಲ್ಲ ಗೊತ್ತಿದ್ರೂ ಅವ್ರು ಮಾತಾಡಲ್ಲ.
ಹ್ಮ್ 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 ಸೂಪರ್ ಸರ್.
ಆದರೂ ನಾವು ಬಿಡಲ್ಲ, ನಾವು ಕನ್ನಡದಲ್ಲೇ ಮಾತಾಡ್ತೀವಿ. ಅವರು ಹಿಂದಿಯಲ್ಲಿ ಆಗಲಿ ಕನ್ನಡದಲ್ಲಿ ಅದು ಇಂಗ್ಲೀಷಲ್ಲಿ ಮಾತಾಡಿದ್ರೂ ನಾವು ಕನ್ನಡದಲ್ಲೇ ಮಾತಾಡ್ತೀವಿ.
ಅದಿರ್ಬೇಕು ಆಕ್ಚುಲಿ, ಯಾಕಂದ್ರೆ ನಮ್ಮ ಕನ್ನಡ ನಮ್ಮ ಭಾಷೆ.
ಯಾಕಂದರೆ ನಾವು ಬಾಳ್ತಾ ಇರೋದು ಕರ್ನಾಟಕದಲ್ಲಿ, ಕನ್ನಡವನ್ನು ನಾವು ಬಿಟ್ಕೊಡ್ಬಾರ್ದು.
ಹಾ, ಹೌದು.
ಅದಕ್ಕೆ ಕನ್ನಡನೇ ಮಾತಾಡ್ತೀವಿ ಅವರು.
ಅಂತವ್ರಿಗೆಲ್ಲ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ ಸರ್? ಬರೀ ಇಂಗ್ಲಿಷ್ ನಲ್ಲೇ ಮಾತಾಡೋದು, ಕನ್ನಡ ಕಲಿಯುವಂತಹ ಪ್ರಯತ್ನವನ್ನು ಕೆಲವ್ರು ಮಾಡ್ತಾರೆ.
ಮೇಡಮ್ ನೋಡಿ, ಇವಾಗ ಅವರು ಕರ್ನಾಟಕದಲ್ಲಿ ಬಂದು ಬಾಳ್ಕೊಂಡಿದ್ದ ಕೆಲಸ ಮಾಡ್ತಾಯಿದ್ದಾರೆ, ಇಲ್ಲಿನ ದುಡ್ಡು ಸಂಪಾದನೆ ಮಾಡಿ ಅವ್ರ ಜೀವನ ಮಾಡ್ತಾಯಿದ್ದಾರೆ ಅಂದರೆ ಕನ್ನಡನೂ ಅವ್ರು ಕಲಿಬೇಕು.
ಹಾ,
ಕನ್ನಡ ಯೂಸ್ ಮಾಡಬೇಕು ಅವರು.
Okay, Empire.
Empire restaurant.
Okay, ನೀವಿಲ್ಲಿ ಏನ್ ಮಾಡ್ತಾ ಇರೋದು?
ಮ್ಯಾಮ್, ಇಲ್ಲಿ ನಾನು assistant branch manager, ABM duty ಮಾಡ್ತಿರೋದು, assistant branch manager.
Okay sir, ಇತ್ತೀಚೆಗೆ ಸರ್ಕಾರ ಆದೇಶವನ್ನ ಹೊರಡಿಸ್ತು, ಅಂದ್ರೆ 60% ಕನ್ನಡ ನಾಮಫಲಕ ಕಡ್ಡಾಯವಾಗಿ ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು.
Yes ma'am, yes.
But ನನಗೆ ಅಬ್ಸರ್ವ್ ಮಾಡಿದಾಗ ನಿಮ್ಮ ಶಾಪ್ ಅಲ್ಲಿ ಎಲ್ಲೂ ಕೂಡ ಕನ್ನಡ ನಾಮಫಲಕ ಕಾಣಿಸ್ಲಿಲ್ಲ, ಯಾಕೆ?
ಇಲ್ಲ ಮ್ಯಾಮ್, ಆಲ್ರೆಡಿ ನಮ್ಮದು ಒಂದು ಬೋರ್ಡ್ ಇದೆ. ಅಲ್ಲಿ ನಾವು 60 ಮತ್ತು 40, ಕನ್ನಡ 60% ಇದೆ, 40 ಇಂಗ್ಲೀಷ್ ಇದೆ.
ಹ್ಮ್
ಆಲ್ರೆಡಿ ಒಂದು ಬೋರ್ಡ್ ಇದೆ. ನಮ್ಮದು ರಿನೋವೇಷನ್ ನಡೀತಿದೆ ಮ್ಯಾಮ್.
ಹ್ಮ್
ರಿನೋವೇಷನ್ಗೋಸ್ಕರ ಆಲ್ರೆಡಿ ನಾವು ಈ ಇಂಗ್ಲೀಷಲ್ಲಿ ಯಾವುದಿದೆ ಅದೆಲ್ಲ ರಿಮೂವ್ ಮಾಡಿದ್ದೀವಿ.
ಹ್ಮ್
ಇನ್ನು ಕನ್ನಡದಲ್ಲಿ ಮಾಡೋಕ್ಕೆ ಎಲ್ಲ ನಮ್ಮದು ಟೋಟಲ್ 40 ಔಟ್ಲೆಟ್ಸ್ ಇದೆ, 45 ಔಟ್ಲೆಟ್ಸ್ ಇದೆ ಆಲ್ ಓವರ್ ಬೆಂಗಳೂರು ಮತ್ತು ಔಟ್ಸೈಡ್ ಎಲ್ಲ.
ಹ್ಮ್
ಅದರಲ್ಲಿ ನಾವು ಆಲ್ರೆಡಿ ನಮ್ಮ ಓನರ್ಸ್ ಆಗಲಿ, ನಮ್ಮ ಮೇಂಟೆನೆನ್ಸ್ ವರ್ಕ್ ಆಗಲಿ ಆಲ್ರೆಡಿ ನಡೀತಿದೆ.
ಹ್ಮ್ ಹ್ಮ್ ಹ್ಮ್
ಸೈನ್ ಬೋರ್ಡ್ಗಳೆಲ್ಲ ಆಗ್ತಾಯಿದೆ. ಅದಾದಮೇಲೆ ಎಲ್ಲ ರಿನೋವೇಷನ್ ಆದಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಮ್ಯಾಮ್. ಹಾಕಿದ್ದೀವಿ. ಈಗ ಆಲ್ರೆಡಿ ಒಂದು ಬೋರ್ಡ್ ಇದೆ, ಅದರಲ್ಲಿ ನಮ್ಮದು 60-40 ಇದೆ ನಮ್ಮದು.
ಓಕೆ, ಫುಲ್ ಮೇಲ್ಗಡೆ ಹಾಕಿದ್ದೀರಾ, ಬಟ್ ಅದು ನಮಗೆ ಕಾಣಿಸೋ ತರ ಇಲ್ಲ.
ಹೌದು ಮ್ಯಾಮ್, ಹೌದು ಹೌದು ಹೌದು, ಎಸ್ ಮ್ಯಾಮ್, ಅದೆಲ್ಲ ಎಸ್ ಮ್ಯಾಮ್, ಚೇಂಜ್ ಮಾಡ್ತೀವಿ, 100% ಚೇಂಜ್ ಮಾಡ್ತೀವಿ.
ಸದ್ಯದಲ್ಲೇ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಅಂದ್ರೆ ಈಗ ಮಾಲ್ ಆಫ್ ಏಷ್ಯಾದು ಲೈಸೆನ್ಸ್ ರದ್ದಾಗಿದೆ ಸರ್, ನಿಮಗೆ ಮಾಹಿತಿ ಗೊತ್ತಿರ್ಬೋದು.
ಹೌದೌದು, ಎಸ್ ಮ್ಯಾಮ್, ಗೊತ್ತಿದೆ.
ಸೊ ಲೈಸೆನ್ಸ್ ರದ್ದಾಗುತ್ತೆ ಅನ್ನುವಂತಹ ಭಯ ಆಗಲಿ, ಸರ್ಕಾರ ಆದೇಶವನ್ನ ಹೊರಡಿಸಿದ್ರೆ ನೀವೇನಾದ್ರೂ ಪರ್ಮಿಷನ್ ತಗೊಂಡಿದ್ರಾ? ಅಂದ್ರೆ ಕೆಲಸ ನಡೆಸಲಿಕ್ಕೆ ಸ್ವಲ್ಪ ಸಮಯ ಬೇಕು, ಅದಾದ ನಂತರ.
ಹೌದು ಹೌದು ಮ್ಯಾಮ್, ಹೌದು. ನಮ್ಮದು ಪೊಲೀಸ್ ಪರ್ಮಿಷನ್ ಎಲ್ಲ ತೊಗೊಂಡಿದ್ದೀವಿ ನಾವು.
ಓಕೆ.
ಈ ಥರ ತೊಗೊಂಡು ನಾವು ಇನ್ಫಾರ್ಮ್ ಮಾಡಿದ್ದೀವಿ ಆಲ್ರೆಡಿ.
ಹ್ಮ್ ಹ್ಮ್
ಎಲ್ಲ ಇನ್ಫಾರ್ಮ್ ಮಾಡಿ ಮತ್ತು ಆಲ್ರೆಡಿ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲ ಚೇಂಜ್ ಆಗ್ತಿದೆ ಮ್ಯಾಮ್. ಎಲ್ಲ ಒಂದೊಂದು ಬ್ರ್ಯಾಂಚಾಗಿ ಒಂದೊಂದಾಗಿ ಚೇಂಜ್ ಆಗಿದೆ. ಈಗ ಈಸ್ಟರ್ನ್ ಸೈಡು ನಮ್ಮದು ಇಂದಿರಾನಗರ ಬ್ರ್ಯಾಂಚ್ ಆಗಲಿ, ಬೇರೆ ಬ್ರ್ಯಾಂಚ್ ಆಗಲಿ, ಎಲ್ಲ ಚೇಂಜ್ ಆಗಿದೆ ಆಲ್ರೆಡಿ. ಒಂದೊಂದು ಸೈಡಿಂದ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಈಗ ಆಲ್ರೆಡಿ ಮೆಜೆಸ್ಟಿಕ್ಕು ಚೇಂಜ್ ಆಗಿದೆ.
ಓಕೆ,
ಎಲ್ಲೆಲ್ಲ ಔಟ್ಲೆಟ್ ಇದೆ ಎಲ್ಲ ಕಡೆ ಚೇಂಜ್ ಮಾಡ್ತಿದೆ. ಇಲ್ಲೇ ನೋಡ್ತಿದ್ದೀರಾ ಮ್ಯಾಮ್ ನೀವೇ, ರಿನೋವೇಷನ್ ಆಗ್ತಿದೆ ಇದು.
ಹೌದು ಹೌದು.
ಅದಕ್ಕೋಸ್ಕರ ಚೇಂಜ್ ಆಗಿ ಚೇಂಜ್ ಆಗುತ್ತೆ. ಏನು
ಓಕೆ, ನಮ್ಮ ಕಳಕಳಿ ಏನಪ್ಪಾ ಅಂದ್ರೆ ಅತಿ ಹೆಚ್ಚಾಗಿ ಕನ್ನಡ ನಾಮಫಲಕಗಳನ್ನ ಅಳವಡಿಕೆ ಮಾಡಿ ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಬೇಕು ಅನ್ನೋದು.
ಎಸ್ ಮ್ಯಾಮ್, ನಾವು ಕನ್ನಡದವರೇ ಮ್ಯಾಮ್, ನಾವು ಕನ್ನಡದವರೇ.
ಓಕೆ,
ಕನ್ನಡಕ್ಕೆ ಫಸ್ಟು ನಾವು ಇದು ಕೊಡೋದು. 100% ಆಗುತ್ತೆ, ಒನ್ ವೀಕ್ ಒಳಗೆ ಆಗುತ್ತೆ.
Thank you. ಸರ್ಕಾರ ರೀಸೆಂಟ್ ಆಗಿ ಏನ್ ಆದೇಶ ಹೊರಡಿಸ್ತು ಅಂದ್ರೆ ಎಲ್ಲಾ ಕಡೆ ಕನ್ನಡ ನಾಮಫಲಕವನ್ನ ಕಡ್ಡಾಯವಾಗಿ ಹಾಕ್ಲೇಬೇಕು ಅನ್ನುವಂತಹ ಆದೇಶ ಹೊರಡಿಸ್ತು. ಸೊ ಈ ಚರ್ಚ್ ಸ್ಟ್ರೀಟ್ ಅಲ್ಲಿ ಓಡಾಡುವಾಗ ನಮಗೆ ಅತಿ ಹೆಚ್ಚಾಗಿ ಇಂಗ್ಲಿಷ್ ನಾಮಫಲಕಗಳೇ, ಇಂಗ್ಲಿಷ್ ಬೋರ್ಡ್ಗಳೇ ಕಾಣಿಸ್ತಾ ಇತ್ತು. ನೀವಿಲ್ಲಿ ರೆಗ್ಯುಲರ್ ಆಗಿ ಓಡಾಡ್ತೀನಿ ಅಂತ ಹೇಳಿದ್ರೆ, ಸೊ ಆ ರೀಸನ್ ಇಂದಾಗಿ ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮಗೆ ನೋಡಿದಾಗ ಚೇಂಜಸ್ ಕಾಣಿಸ್ತಾ ಇದೆಯಾ ಹೇಗೆ?
Yeah, I think I can see the changes over time. Like I can see that people have been making changes here and there. It's not maybe as fast as it should be. I think that maybe will have to be rectified. But also I think it's difficult for them because they also have an international, national audience here. So balancing that also I think will be very difficult. So that's why. So I think I hope they do it soon enough. I don't want any disruptions to people. But it will, I think it may take time for people because again, like a lot of the designs here are very bespoke, right? Like it's designed very well. It's like painted onto walls, etc. So making all those changes will take some time. So that's why.
ಭರತ್ಗೆ ಕನ್ನಡ ಬರೋದಿಲ್ವಾ?
Hello, hello. No, I can't speak, but I can understand it well. Yeah.
You should learn Bharat Kannada, okay?
I should. I definitely should. It's a wonderful language. So yeah.
Thank you Vijayavani ಜೊತೆ ಮಾತನಾಡಿದ್ದಕ್ಕೆ.
Yeah.